ಅಲ್ಲಿ ಆ, ಏನಾಗಿತ್ತು ಅಂದ್ರೆ ಕಳೆದ ಒಂದು ಹತ್ತು ವರ್ಷದಿಂದ ನಾನು ಏನಿದ್ದೀನಿ ಅಲ್ಲಿ ನಾನು ಹೋದಾಗ ಸ್ಟಾರ್ಟಿಂಗ್ ಎಲ್ಲ ಕನ್ನಡ ಸಿನಿಮಾ ಅನ್ನೋದೊಂದು ತುಂಬಾ ಮಿಸ್ ಮಾಡ್ತಿದ್ದೆ. ಎಲ್ಲೋ ಇಲ್ಲೊಂದು ಅಲ್ಲೊಂದು ಒಂದು ಬೆರಳೆಣಿಕೆಯಲ್ಲಿ ಆ ಕನ್ನಡ ಚಿತ್ರ ಅಲ್ಲಿ ರಿಲೀಸ್ ಆಗ್ತಾ ಇತ್ತು. ಸೊ ಏನಪ್ಪ ಇದು, ಕನ್ನಡ ಸಿನಿಮಾಗಳೇನೋ ಬರೋದಿಲ್ಲ, ಒಳ್ಳೊಳ್ಳೆ ಚಿತ್ರಗಳು ಬಂದರೂ ಕೂಡ ಅಲ್ಲಿ ಬರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅಯ್ಯೋ ಜನ ಬರ್ತಾರೋ ಇಲ್ವೋ ಅನ್ನೋದು ಅದೊಂದು ಇದಿತ್ತು. ಖಂಡಿತ ಅಲ್ಲ, ಯಾವುದೇ ದೊಡ್ಡ ಸಿನಿಮಾ ಆಗಲಿ, ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಆ ಕನ್ನಡ ಚಿತ್ರ ಒಂದು ಕ್ವಾಲಿಟಿ ಆಗಿರ್ಬೋದು, ಟೆಕ್ನಿಕಲ್ ಇದಾಗಿರ್ಬೋದು, ಅದು ಬೇರೆ ಲೆವೆಲ್ ಅಲ್ಲೇ ಇದೆ. ಅದು ಪ್ರತಿಯೊಬ್ಬರಿಗೂ ದುಬೈಯಲ್ಲಿ ಬೇರೆ ಆ, ರಾಜ್ಯದವರಾಗಿರ್ಬೋದು, ಬೇರೆ ಸ್ಟೇಟ್ ಆಗಿರ್ಬೋದು, ಬೇರೆ ಕಂಟ್ರಿ ಆಗಿರ್ಬೋದು, ಎಲ್ಲರಿಗೂ ಗೊತ್ತು. ಇವಾಗ ಹೆಂಗಾಗಿದೆ ಅಂತಂದ್ರೆ ಬೇರೆ ನಮ್ಮ ನೆರೆ ರಾಷ್ಟ್ರ ಪಾಕಿಸ್ತಾನ ಆಗಿರ್ಬೋದು, ಆ, ಬೇರೆ ಬೇರೆ ಕಂಟ್ರಿಯವ್ರು ಬಂದು ಕನ್ನಡ ಸಿನಿಮಾ ಬಗ್ಗೆ ಕೇಳೋಷ್ಟು ನಮ್ಮ ಕನ್ನಡ ಚಿತ್ರರಂಗ ಬೆಳೆದಿದೆ ಅನ್ನೋದು ನನಗೊಂದು ಹೆಮ್ಮೆ ವಿಷಯ. ಸೊ ಒಳ್ಳೆ ಕಂಟೆಂಟ್ ಚಿತ್ರ ಬಂದ್ರೆ ನಮ್ಮ ಕಡಲಾಚೆ ಕನ್ನಡಿಗರು ಯಾರ್ಯಾರಿದಾರೋ ಖಂಡಿತ ಅವರೆಲ್ಲ ನೋಡಿ ಹರಸಿ ಹಾರೈಸ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ. ಸೊ ಈ ಒಂದು ಆ, ಕೈವ ಚಿತ್ರನೂ ಕೂಡ ಆದಷ್ಟು ಬೇಗ ಅಲ್ಲಿ ನಾವು ರಿಲೀಸ್ ಮಾಡಿ ಎಲ್ಲ ಪ್ರಯತ್ನ ಕೂಡ ಪ್ರಯತ್ನದಲ್ಲಿದ್ದೀವಿ. ಸೊ ಅಲ್ಲೂ ಕೂಡ ನಾವು ಖಂಡಿತ ಈ ಒಂದು ಕೈವ ಸೂಪರ್ ಡೂಪರ್ ಹಿಟ್ ಆಗಬೇಕು ಅನ್ನೋದು ಆ, ನಮ್ಮೆಲ್ಲರ ಆಸೆ. So once again, all the best for Kaiva entire team. Thank you.
Thank.